ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಮಾಜಿ ಶಾಸಕರಾದ ಶ್ರೀ ಅಶೋಕ್ ಖೇಣಿಯವರ ನೇತೃತ್ವದಲ್ಲಿ ಬೆಂಗಳೂರು ವಿಧಾನಸೌಧ ಕಚೇರಿಯಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರನ್ನು ಭೇಟಿ ಮಾಡಿ ಗ್ಯಾರಂಟಿ ಯೋಜನೆ ಅನುಷ್ಠಾನಗೊಳಿಸುವ ನಿಟ್ಟಿನಲ್ಲಿ ಅನುಷ್ಠಾನ ಮಾರ್ಗದರ್ಶನದಲ್ಲಿ ಕರ್ನಾಟಕ ಸರ್ಕಾರದ ಪಂಚ ಗ್ಯಾರಂಟಿಗಳಾದ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಗೃಹಜ್ಯೋತಿ, ಯುವನಿಧಿ ಮತ್ತು ಯುವಶಕ್ತಿ ಯೋಜನೆಗಳ ಮಹತ್ವದ ಬಗ್ಗೆ ಮನೆ ಮನೆಗೆ ತೆರಳಿ ಜನರಲ್ಲಿ ಜಾಗೃತಿ ಮೂಡಿಸಿದರು. ಇಂದು ಅಶೋಕ್ ಖೇಣಿಯವರಾದ ಸ್ವಗ್ರಾಮವಾದ ರಂಜೋಳಿ ಖೇಣಿ ಗ್ರಾಮದಿಂದಲೇ ನಮ್ಮ ನಡೆ ಹಳ್ಳಿ ಕಡೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಸಮಿತಿಯ ಉಪಾಧ್ಯಕ್ಷ ರಾಜಕುಮಾರ್ ಮಡಕಿ, ಉದಯ್ ಕುಮಾರ್ ಚಟನಹಳ್ಳಿ, ಶಿವಕುಮಾರ್ ಕುತುಬ್ ಬಾದಾ, ಮೋಹಿನಿ ಪಠಾಣ್, ಪವನ್ ಬಾಪುರೆ ಮತ್ತು ಗ್ಯಾರಂಟಿ ಸಮಿತಿಯ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಬಸವರಾಜ್, ಬೀದರ್, ವಿವಾ ನ್ಯೂಸ್ ಕನ್ನಡ.
ಎರಡ್ ಸಾವಿರ ರೂಪಾಯಿ ಹೊಂಟಾವ್ರಿ. ಇನ್ನ ಎರಡ್ ಸಾವಿರ ರೂಪಾಯಿ ಹೊಂಟಾವ್ರಿ.
ಗೃಹಲಕ್ಷ್ಮಿ ಅಂತ
ಬರ್ರಿ ಬರ್ರಿ ಬರ್ರಿ.
ಪ್ರಭಾವತಿ ಅವರು
ಬರ್ರಿ.
ಅಂತ ಅವ್ರು ಎರಡ್ ಸಾವಿರ ರೂಪಾಯಿ ನಿಮ್ಗೆ ಬಂದವಲ್ಲ?
ಅದೇ ಎರಡ್ ಸಾವಿರ
ಅದಕ್ಕೆ ಬಂದಿಲ್ಲ ಅಂದ್ರೆ ಮಾಡಿಸ್ಕೊಡ್ತೇವೆ. ಎರಡು ತಿಂಗಳು ಬಂದಿರಲಿಲ್ಲ, ಮೂರು ತಿಂಗಳು ಆಗಸ್ಟ್ ಮುಗಿದ ಮೂರು ತಿಂಗಳು ಆಯ್ತದ. ಮೇ ಜನ ಏನಪ್ಪ ಪೈಲ ಕೊಟ್ಟಿದ್ದಿತ್ತು, ಜೂನ್ ಒಂದ್ ತಿಂಗಳು ಹಾಕಿದೆವು.
ಬರ್ರಿ ನಾಗಪ್ಪ.
ನಾವು ಸರ್ಕಾರಿ ಮಂದಿ
ಗೃಹಲಕ್ಷ್ಮಿ ರೊಕ್ಕ ಹೊಂಟವ ಇಲ್ಲ
ಸಾಹೇಬ್ರು.
ಅದಕ್ಕೆ
ಒಂದೊಂದು ತಿಂಗಳು ಎರಡು ತಿಂಗಳು ಹೊಂಟವ.
ಈಗ ಈಗ ಬಂದವ, ಹೋಗಿ ಚೆಕ್ ಮಾಡ್ಕೊರಿ, ತಗೋರಿ. ನಮಗ ಅಶೋಕ್ ಖೇಣಿ ಅವ್ರು ಕಸ್ಕೊಟ್ರ, ಹೋಗಿ ಚೆಕ್ ಮಾಡ್ರಿ, ಬರಲ್ದವ್ರಿಗೆ ಮಾಡಿಸ್ಕೊಡ್ರಿ ಅಂತಂದ್ರಿ.
ಬರ್ಲಕ್ಕ ಬಂದಿಲ್ಲ ನೋಡ್ರಿ.
ಈಗ ಈಗ ಬಂದ ನೋಡ್ರಿ, ಚೆಕ್ ಮಾಡ್ಕೊರಿ.
ಚೆಕ್ ಮಾಡ್ತೇವೆ, ಬರಲ್ಲ ಹೋದ್ರೆ ಮತ್ತೆ.
ನನ್ನ ಹೆಸರು ಲಕ್ಷ್ಮಿ, ನಮ್ಮೂರು ಮನ್ನಾಳಿ, ತಾಲೂಕಾ ಬೀದರ್, ಜಿಲ್ಲಾ ಬೀದರ್. ಐವತ್ತು ಸಾವಿರ ರೂಪಾಯಿ ಬಂದವ ಗೃಹಲಕ್ಷ್ಮಿ. ನಮ್ಮ ಹೊಲ್ದಾಗ ಸೆದಿ ಕಳ್ಸೀನಿ, ಬಿತ್ತಿಸೀನಿ, ಗೊಬ್ಬರ ತರ್ಸೀನಿ. ನಮ್ಮ ದೇವ್ರ ಬಿ ನಮ್ಮ ಮನಿದು ಹೊಲ ನೆಲದ ಎಲ್ಲ ಇದು ಮಾಡ್ಕೊಂಡಿದ್ದೇವೆ. ಹಾ, ನಮ್ಗೆ ಅನುಕೂಲ ಆಗ್ಯದ.
ಖುಷಿಯಾರ ಇದ್ರಲ್ಲ?
ಖುಷಿ ಇದ್ದೇವೆ.
ಹಾ, ಮತ್ತ ಇಲ್ದದ್ರ ರೊಕ್ಕ
ಗ್ಯಾರಂಟಿ ಕೊಟ್ಟಿದ್ದಕ್ಕಾಗಿ ಅಶೋಕ್ ಖೇಣಿ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ, ಡಿ ಕೆ ಶಿವ ಶಿವಕುಮಾರಿಗೆ ಅವರಿಗೆ ಧನ್ಯವಾದಗಳು.